ನಮಸ್ಕಾರ, ನಾನು ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಮನಸ್ಸಿನ ಸ್ಥಿರತೆ ಯಾವ ಸಬ್ಜೆಕ್ಟಲ್ಲಿ ಅಂತ ನೋಡ್ಕೊಂಡು ಬರೋಣ. ಹಾಗಿದ್ದಲ್ಲಿ ಹೊಸದಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋಗಳು ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಮನಸ್ಸಿನ ಸ್ಥಿರತೆ ಯಾವ ವಿಷಯದ ಮೇಲೆ ಅಂತ ನೋಡ್ಕೊಂಡು ಬರೋಣ. ಅದು ನೋಡಿ ಸ್ನೇಹಿತರೆ, ಕೆಲವು ಜನ ಸಾಧಿಸಿದಾಗ ಹಿಂದೆ ಮಾತನಾಡೋರು ತುಂಬ ಜನರಿರ್ತಾರೆ. ಸಾಧಿಸಿದ ಕೆಲವು ವ್ಯಕ್ತಿಗಳ ಹಿಂದೆ ಅಷ್ಟೇ ಸಪೋರ್ಟ್ ಮಾಡೋರು ಇರ್ತಾರೆ, ಅಷ್ಟೇ ಹಿಂದೆ ಮಾತನಾಡೋರು ಇರ್ತಾರೆ. ಇವತ್ತಿನ ಮನಸ್ಸಿನ ಸ್ಥಿರತೆ ಯಾವ ರೀತಿ ಇರುತ್ತೆ ಅಂದರೆ ಹಿಂದೆ ಮಾತನಾಡೋರದ ಒಂದು ಸಬ್ಜೆಕ್ಟನ್ನು ತಗೊಂಡು ಬಂದಿದ್ದೀನಿ. ಮುಂದೆ ಅವರನ್ನು ಹೊಗಳ್ತಾನೆ ಇರ್ತಾರೆ, ನೀವು ಒಳ್ಳೇದು ಮಾಡಿದ್ರಿ, ಬೆಸ್ಟ್ ಪ್ರೋಗ್ರಾಮ್ ಕೊಟ್ರಿ, ಹಾಗೆ ಹೀಗೆ ಅಂತ. ಅದೇ ಒಂದು ಸ್ವಲ್ಪ ದಿನ ಆದ ಬಳಿಕ ಅವರು ಬೈ ಚಾನ್ಸ್ ಅಲ್ಲಿ ಹೋಗ್ತಾ ಇದ್ದರೆ ಒಂದು ನಾಲ್ಕು ಜನ ಕಟ್ಟಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಲ್ಲಿ ಗಾಸಿಪ್ಗಳೇ ಜಾಸ್ತಿ ಆಗ್ತಾ ಇರ್ತವೆ. ಅವ್ರ ಬಗ್ಗೆ ಒಂದು ಕಮೆಂಟ್ ಕೊಡ್ತಾರೆ, ಅವ್ರು ಬೆಸ್ಟ್ ಅಂತ ಕೊಡ್ತಾರೆ, ಇಲ್ಲ ಅವ್ರ ಮುಂದ್ಗಡೆ ಒಳ್ಳೆ ವ್ಯಕ್ತಿ, ಒಳ್ಳೆ ಸಾಧನೆ ಮಾಡಿದರು ಅಂತ ಹೇಳಿದವರು ಅದೇ ವ್ಯಕ್ತಿ ಅವ್ರ ಹಿಂದೆ ಮಾತನಾಡಿದಾಗ ಎಷ್ಟೊಂದು ಚೇಂಜ್ ಆಗಿಬಿಟ್ರು, ಎಷ್ಟು ಈಗೋ ಬಂತು ಇವರಿಗೆ, ಎಷ್ಟು ಸೊಕ್ಕು ಬಂತು ಅಂತ ಮಾತನಾಡ್ತಾ ಇರ್ತಾರೆ. ಇದು ಅವರ ಒಂದು ಸಣ್ಣ ಮನಸ್ಸಿನ ಸ್ಥಿರತೆ. ಇದು ಮುಂದೆ ಮಾತನಾಡಿದಾಗೂ ಹಾಗೆ ಇರಬೇಕು, ಹಿಂದೆ ಮಾತನಾಡಿದಾಗೂ ಅವರ ಒಂದು ಮನಸ್ಸಿನ ಸ್ಥಿರತೆ ಹಾಗೆ ಇರಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಹಿಂದೊಂದು ಮುಂದೊಂದು ಮಾತಾಡೋದು ತುಂಬಾ ತಪ್ಪು. ಹಾಗಿದ್ದಲ್ಲಿ ಅವರು ಮಾಡೋದು ತುಂಬ ಟೈಮ್ ವೇಸ್ಟ್ ಆಗಿಬಿಡುತ್ತಾ. ಅದ್ರ ಬದಲಿಗೆ ತಾವು ಕೂಡ ಏನಾದರೂ ಸಾಧನೆ ಮಾಡಿ ತಾವು ಒಂದು ಗೆಲ್ಲೋಕ್ಕೂ ಒಂದು ಅವಕಾಶ, ಮುಕ್ತವಾದ ಒಂದು ಅವಕಾಶ ಇರುತ್ತೆ. ಈ ವಿಷಯ ತಮ್ಮ ಖಂಡಿತವಾಗಿ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಸಾಧಿಸಿದಾಗ ಹಿಂದೆ ಮಾತನಾಡೋವ್ರದ ಒಂದು ಮನಸ್ಸಿನ ಸ್ಥಿರತೆಯನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಖಂಡಿತವಾಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಸಣ್ಣ ವಿಡಿಯೋ ಆದರೂ ಕೂಡ ಇದರಲ್ಲಿ ಒಂದು ಒಳ್ಳೆ ವಿಷಯವಿದೆ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮನಸ್ಸೇ ಓ ಮನಸ್ಸೇ ಅನ್ನೋ ಒಂದರಲ್ಲಿ ಮನಸ್ಸಿನ ಸ್ಥಿರತೆ ಯಾವ ರೀತಿ ಇರುತ್ತೆ ಅಂತ ಹೊಸ ಸಬ್ಜೆಕ್ಟನ್ನು ತೊಗೊಂಡು ಬರ್ತೀನಿ. ಹಾಗಾದರೆ ಸರಿ, ಹೋಗಿ ಬರೋದಾ? ನಮಸ್ಕಾರ.